S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಕರಡಿ ಸಂಗಣ್ಣ ಕಾಂಗ್ರೆಸ್ ಪಕ್ಷಕ್ಕೆ. ದೇವರು ವರ ಕೊಟ್ಟರೂ ಪೂಜಾರಿ ನೀಡಲಿಲ್ಲ ಜೋಳ ಖರೀದಿ ಕೇಂದ್ರದ ಸ್ಥಿತಿ. ಬಿಸಿಲಿನ ಬೇಗೆಗೆ ತಂಪೆರೆದ ಮಳೆ, ರೈತರ ಮೊಗದಲ್ಲಿ ಮಂದಹಾಸ. ಸರ್ಕಾರಿ ಆಸ್ಪತ್ರೆ ದ್ವಾರ ಬಾಗಿಲು ಬಂದ್ ಮಾಡಿದ ಸಿಬ್ಬಂದಿಗಳು, ಒಳವರೆಗೆ ಹೋಗಲು ಪರದಾಡಿದ ರೋಗಿಗಳು. ಕವಿಗಳು, ಶರಣರು, ಸಂತರಿಂದ ಕನ್ನಡ ಭಾಷೆಗೆ ಅತ್ಯುತ್ತಮ ಕೊಡುಗೆ: ಗುಂಡಯ್ಯ ಸ್ವಾಮಿಗಳು.
ವಾರ್ತೆಗಳ ವಿವರ. ಕರಡಿ ಸಂಗಣ್ಣನವರಿಗೆ ಬಿಜೆಪಿ ಟಿಕೆಟ್ ಕೈತಪ್ಪಿದ ಹಿನ್ನೆಲೆಯಲ್ಲಿ ಹೀಗೊಂದು ಚರ್ಚೆ ಪ್ರಾರಂಭ ಆಗಿತ್ತು. ಈ ಚರ್ಚೆಯ ಕುರಿತು ಕರಡಿ ಸಂಗಣ್ಣನವರು ನೇರವಾಗಿ ಉತ್ತರ ನೀಡದೆ ಗುರುವಾರ ಸಭೆ ಕರೆದಿದ್ದೇನೆ, ಸಭೆಯ ನಂತರ ತೀರ್ಮಾನ ತಿಳಿಸುವುದಾಗಿ ಹೇಳಿದರು.
ಬಿಜೆಪಿ ಟಿಕೆಟ್ ನೀಡದೇ ಇರುವ ಕುರಿತು ಪಕ್ಷ ನಿಖರವಾಗಿ ಕಾರಣ ತಿಳಿಸಿಲ್ಲ. ನನಗೆ ಅವಮಾನವಾಗಿದೆ. ನಿರ್ಲಕ್ಷ್ಯ ಮಾಡಿದ್ದಾರೆ ಮತ್ತು ಸೌಜನ್ಯಕ್ಕಾದರೂ ಮೇಲ್ಸಮಿತಿ ಸದಸ್ಯರು, ಮುಖಂಡರು ನನ್ನ ಜೊತೆ ಮಾತನಾಡಿಲ್ಲ. ನನ್ನ ಹಿತೈಷಿಗಳು ಬೇಸರದಲ್ಲಿದ್ದಾರೆ. ಸಭೆಯಲ್ಲಿ ಅವರ ಅಭಿಪ್ರಾಯ ತಿಳಿದು ಅವರು ಹೇಳಿದಂತೆ ಮುಂದೆ ಚರ್ಚಿಸಿ ತೀರ್ಮಾನ ಮಾಡುತ್ತೇನೆ. ಹಿತೈಷಿಗಳು ಬಿಜೆಪಿಯಲ್ಲಿ ಮುಂದುವರಿಯಿರಿ ಅನ್ನುತ್ತಾರೋ, ಕಾಂಗ್ರೆಸ್ಗೆ ಹೋಗೋಣ ಅನ್ನುತ್ತಾರೋ ಮುಂದೆ ಸಭೆ ಆದ ನಂತರ ತಿಳಿಯುತ್ತದೆ. ಸವದಿಯವರು ನನ್ನ ಜೊತೆ ಮಾತನಾಡಿದ್ದಾರೆ. ಇನ್ನು ನಾನು ಯಾವುದನ್ನೂ ನಿರ್ಧಾರ ಮಾಡಿಲ್ಲ. ಎಲ್ಲವೂ ಸಭೆಯ ನಂತರ ಆಗಲಿದೆ ಎಂದರು.
ಇದೇ ತಿಂಗಳು ಹದಿನೈದರಂದು ಜೋಳ ಖರೀದಿ ಕೇಂದ್ರಕ್ಕೆ ಶಾಸಕರು ಚಾಲನೆ ನೀಡಿದರು. ಆದರೆ ಇನ್ನೂವರೆಗೂ ಖರೀದಿ ನಡೆದಿಲ್ಲ. ದೇವರು ವರ ಕೊಟ್ಟವರು ಪೂಜಾರಿ ನೀಡಲಿಲ್ಲ ಎನ್ನುವ ಸ್ಥಿತಿ ರೈತರದ್ದು. ಅಧಿಕಾರಿಗಳನ್ನು ಕೇಳಿದರೆ ಸ್ವಲ್ಪ ಸಮಸ್ಯೆ ಇದೆ, ಎಲ್ಲ ಸರಿ ಮಾಡುತ್ತೇವೆ ಎನ್ನುತ್ತಾರೆ.
ಇಂದು ದಿಢೀರನೆ ಮಾಡ್ಸಿರುವರ ರೈತರು ಕೆಪಿಆರ್ಎಸ್ ಸಂಘಟನೆ ನೇತೃತ್ವದಲ್ಲಿ ತಹಸೀಲ್ದಾರ್ ಕಚೇರಿಗೆ ಆಗಮಿಸಿ ಯಾಕೆ ಜೋಳ ಖರೀದಿ ಕೇಂದ್ರ ಪ್ರಾರಂಭಿಸಿಲ್ಲ ಎಂದು ಕೂಗಾಡತೊಡಗಿದರು. ಚುನಾವಣಾ ಕಾರ್ಯ ನಿಮಿತ್ತ ತಹಸೀಲ್ದಾರರು ರಾಯಚೂರಿಗೆ ತೆರಳಿದ್ದು, ಅವರನ್ನು ಸಂಪರ್ಕಿಸಿದ ಶಿರಸ್ತೇದಾರರು ರೈತರನ್ನು ಸಮಾಧಾನ ಮಾಡಿ ಟ್ರಾನ್ಸ್ಪೋರ್ಟ್ ವಿಚಾರ ಚರ್ಚೆ ಇದೆ, ಇಂದು ಎಲ್ಲವೂ ಬಗೆಹರಿಯಲಿದೆ, ನಾಳೆಯೇ ಪ್ರಾರಂಭವಾಗುತ್ತದೆ ಎಂದರು. ಸರ್ಕಾರದಿಂದ ಆದೇಶ ಆದರೂ ಕೆಳ ಹಂತದಲ್ಲಿ ನಿಭಾಯಿಸುವ ನೋಡಲ್ ಸಂಸ್ಥೆಗಳು ಸರಿಯಾದ ಸಿದ್ಧತೆ ಮಾಡಿಕೊಂಡ ಹಾಗೆ ಕಾಣುತ್ತಿಲ್ಲ. ಹಲವು ಸಮಸ್ಯೆಗಳಿವೆ, ಸಮಸ್ಯೆ ಬಗೆಹರಿಸಲು ಪ್ರಯತ್ನ ನಡೆದಿದೆ ಎನ್ನುತ್ತಾರೆ ಹೊರತು ಖರೀದಿಗೆ ಸ್ಪಷ್ಟ ದಿನಾಂಕ ಹೇಳಲು ಆಗುತ್ತಿಲ್ಲ. ಈ ಕುರಿತು ಮೇಲಾಧಿಕಾರಿಗಳ ಜೊತೆ S NEWS ಮಾತನಾಡಿದಾಗ ಅವರಿಂದಲೂ ಅದೇ ಉತ್ತರ. ಟ್ರಾನ್ಸ್ಪೋರ್ಟ್ ಕುರಿತು ಟೆಂಡರ್ದಾರರ ಹತ್ತಿರ ಚರ್ಚೆ ನಡೆದಿದೆ, ಸಂಜೆ ಒಳಗೆ ಎಲ್ಲವೂ ಸರಿ ಆಗಲಿದೆ ಎಂದರು. ಈ ಸಂದರ್ಭದಲ್ಲಿ ಕೆಪಿಆರ್ಎಸ್ನ ಬಸವಂತರಾಯಗೌಡ ಕಲ್ಲೂರ್, ನಾಗೇಶಗೌಡ ಕಲ್ಲೂರ್, ನಾಗರಾಜ್ ಮಾಡ್ಸಿರ್ವಾರ್, ಮೌಲಸಾಬ್ ಮಾಡ್ಸಿರ್ವಾರ್, ಪೂಜಪ್ಪ ಮಾಡ್ಸಿರ್ವಾರ್ ಸೇರಿದಂತೆ ಮಾಡ್ಸಿರ್ವಾರ್ ಗ್ರಾಮದ ಐವತ್ತಕ್ಕೂ ಹೆಚ್ಚು ರೈತರು ಆಗಮಿಸಿದ್ದರು.
ನಾ ಏನು ಕೇಳಿದ ಮ್ಯಾಗೆ ನೀವು ಹೇಳ್ಬೇಕು. ಇದಕ್ಕಂತಾನೆ ಸೂಪರ್ವೈಸರು ಶಿವಬಸನಗೌಡರನ್ನ ಮಾಡಿದ್ದಾರೆ, D M A P M C ಅವ್ರನ್ನ. ಅವ್ರು ಇದಕ್ಕೆ ಕ್ಲಾರಿಟಿ ಕೊಡಬೇಕು. ಇದು ನನಗೇನು ಆದೇಶ ಇಲ್ಲ, ನನಗೇನು ಸೂಪರ್ವೈಸಿಂಗ್ ಇಲ್ಲ, ಸುಮ್ಮನೆ ಸಾರ್ ಕರೆದಾರಂತ ಬಂದೀನಿ ನಾನು. ನನಗೇನು ಆದೇಶ ಇಲ್ಲ ಅದನ್ನ ಮಾಡ್ಬೇಕಂತ. ಖರೀದಿ ಕೇಂದ್ರ ಎರಡು ವರ್ಷದಿಂದ ಕೆ ಎಫ್ ಸಿ ಸಿಗಿತ್ತು. ಕೆ ಎಫ್ ಸಿ ಸಿಗಿದ್ದಾಗ ನಾವು ಸೂಪರ್ವೈಸರ್ ಇದ್ವಿ. ಈಗ ಎ ಪಿ ಎಂ ಸಿ ಅವ್ರನ್ನ ನೇಮಕ ಮಾಡಿದ್ದಾರೆ. ಅವರೇ ಖರೀದಿ ಏಜೆನ್ಸಿ. ಅವ್ರ ಕಡೆಯಿಂದ ಈ ಖರೀದಿ ಕೇಂದ್ರಗಳಿಗೆ ಅವ್ರಿಗೆ ಕೊಟ್ಟಿದ್ದಾರೆ. ಆದ್ರೂ ನಮ್ಗೆ ನಿನ್ನೆ ನಮ್ಮ ಡಿ ಡಿ ಅವ್ರು ಡೈರೆಕ್ಷನ್ಸ್ ಕೊಟ್ಟದಕ್ಕೆ ಇನ್ಫಾರ್ಮೇಶನ್ ತಗೊಂಡಿದ್ವಿ ನಾವು.
Sindhanur ನಗರ ಹಾಗೂ ತಾಲೂಕಿನ ಗುಂಜಾಳಿ, ಹೊಸಳ್ಳಿ, ಕಲ್ಮಂಗಿ, ಗುಂಡಾ, ಬೇರ್ಗಿ, ಹೊಗರ್ನಾಳ್ ಹಾಗೂ ಮಸ್ಕಿ ತಾಲೂಕಿನ ಹಸಂಕಲ್, ಗುಡ್ದು, ರಂಗಾಪುರ್, ಗೋನಾಳ್, ಮೇರ್ನಾಳ್ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಸೋಮವಾರ ರಾತ್ರಿ ಬಿರುಸಿನ ಮಳೆ ಸುರಿದಿದೆ.
ಮಧ್ಯಾಹ್ನ ಮೋಡ ಕವಿದ ವಾತಾವರಣವಿತ್ತು. ಸಂಜೆ ಆರು ಗಂಟೆಯ ನಂತರ ಜಿನಿಜಿನಿಯಿಂದ ಶುರುವಾದ ಮಳೆ ರಾತ್ರಿ ಸುಮಾರು ಜೋರಾಯಿತು. ಮಳೆಯೊಂದಿಗೆ ಜೋರು ಗಾಳಿಯು ಬೀಸಿ ತಂಪಾಗಿಸಿದೆ. ಕಳೆದ ಹಲವು ದಿನಗಳಿಂದ ಬೇಸಿಗೆಯ ಕಾರಣ ಬಿಸಿಲಿನ ಬೇಗೆ ಮುಂದುವರೆದಿದ್ದು, ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೂ ಉರಿ ಬಿಸಿಲು ಜನ ಜಾನುವಾರುಗಳನ್ನು ಹೈರಾಣಾಗಿಸಿದೆ. ಕೃಷಿ ಚಟುವಟಿಕೆಗಳನ್ನು ಕೈಗೊಳ್ಳಲು ರೈತರು ಹಿಂದೇಟು ಹಾಕುತ್ತಿದ್ದಾರೆ. ಇನ್ನು ಮಧ್ಯಾಹ್ನ ಹೊರಗೆ ಬರುವುದೇ ಕಷ್ಟಕರ ಎನ್ನುವಂತಾಗಿದೆ. ಜನರು ಜಾನುವಾರುಗಳಿಗೆ ನೀರಿನ ದಾಹವನ್ನು ತಣಿಸಲು ಪರದಾಡುತ್ತಿರುವ ಈ ಸಮಯದಲ್ಲಿ ಬಿರುಸಿನ ಮಳೆ ಸುರಿದಿರುವುದು ವಾತಾವರಣದಲ್ಲಿ ಒಂದಿಷ್ಟು ತಂಪಿನ ವಾತಾವರಣಕ್ಕೆ ಕಾರಣವಾಗಿದೆ. ಇನ್ನೊಂದೆಡೆ ಜೋಳ ರಾಶಿ ಮಾಡಿ ಮನೆಯ ಮುಂದೆ ಚೀಲ ಇಟ್ಟುಕೊಂಡ ರೈತರಲ್ಲಿ ಆತಂಕವೂ ಶುರುವಾಗಿದೆ.
ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಮುಖ್ಯದ್ವಾರ ಮುಚ್ಚಿರುವ ಬಗ್ಗೆ ಸಾರ್ವಜನಿಕರಿಂದ ಮಾಹಿತಿ ತಿಳಿದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮುಖಂಡರು ತಕ್ಷಣವೇ ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿನ ವ್ಯವಸ್ಥೆಯನ್ನು ಕಂಡು ಆಸ್ಪತ್ರೆ ಸಿಬ್ಬಂದಿಯನ್ನು ತರಾಟೆಗೆ ತೆಗೆದುಕೊಳ್ಳುವ ಮೂಲಕ ಮುಖ್ಯ ದ್ವಾರವನ್ನು ತೆಗೆಸಿದ ಘಟನೆ ಸೋಮವಾರ ಸಂಜೆ ನಡೆದಿದೆ.
ನಗರದ ಸರ್ಕಾರಿ ಆಸ್ಪತ್ರೆಗೆ ಏಕಾಏಕಿ ಮುಖ್ಯ ದ್ವಾರ ಮುಚ್ಚಿ ಕೀಲಿ ಹಾಕಿದ್ದಾರೆ. ಇದರಿಂದ ರೋಗಿಗಳಿಗೆ ಹೋಗಿ ಬರಲು ಸಮಸ್ಯೆಯಾಗುತ್ತಿದೆ ಎಂದು ಕೆಆರ್ಎಸ್ ಪಾರ್ಟಿಯ ರಾಜ್ಯ ಯುವ ಘಟಕದ ಅಧ್ಯಕ್ಷ ನಿರುಪಾದಿ ಗೋಮರ್ಸಿ ಅವರಿಗೆ ಆಸ್ಪತ್ರೆಯ ರೋಗಿಯೊಬ್ಬರು ಗಮನಕ್ಕೆ ತಂದಿದ್ದಾರೆ. ಕೂಡಲೇ ಅಲ್ಲಿಗೆ ಭೇಟಿ ನೀಡಿ ಮುಖ್ಯ ದ್ವಾರ ಮುಚ್ಚಿರುವುದನ್ನು ಗಮನಿಸಿ ಆಸ್ಪತ್ರೆ ಸಿಬ್ಬಂದಿಯವರನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸೋಮವಾರ ಸಂಜೆ ಐದು ಗಂಟೆಗೆ ತಾಲೂಕು ಆಸ್ಪತ್ರೆಯ ಮುಖ್ಯ ದ್ವಾರಕ್ಕೆ ಕೀಲಿ ಹಾಕಿ ಬಂದ್ ಮಾಡಲಾಗಿತ್ತು. ಇದರಿಂದ ರೋಗಿಗಳು ಹೊರ ಹೋಗಲು ಒಳಬರಲು ಕಷ್ಟಪಡುತ್ತಿದ್ದರು. ನಾನು ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಆಸ್ಪತ್ರೆಯ ಸಿಬ್ಬಂದಿಗೆ ಮುಖ್ಯ ದ್ವಾರ ಮುಚ್ಚಿರುವುದು ಯಾಕೆ, ಏನು ಕಾರಣ ಎಂದು ಎಂದು ಪ್ರಶ್ನಿಸುತ್ತಿದ್ದಂತೆ ಇನ್ನೊಂದು ಮಾರ್ಗ ತೋರಿಸಿದರು. ಹಾಗಾದರೆ ಈ ದ್ವಾರ ಏಕೆ ಬಂದ್ ಮಾಡಿದ್ದೀರಿ ಎಂದು ಪ್ರಶ್ನಿಸುತ್ತಿದ್ದಂತೆ ಆಸ್ಪತ್ರೆಯ ಸಿಬ್ಬಂದಿಯೊಬ್ಬರು ಓಡೋಡಿ ಬಂದು ಮುಖ್ಯ ದ್ವಾರಕ್ಕೆ ಹಾಕಿದ್ದ ಕೀಲಿ ತೆಗೆದರು. ಪಕ್ಕದಲ್ಲಿ ತಹಸೀಲ್ದಾರ್ ಆಫೀಸ್, ಪೊಲೀಸ್ ಠಾಣೆ ಇದ್ದರೂ ಕೂಡ ಆಸ್ಪತ್ರೆಯವರು ಹಾಡ ಹಗಲೇ ಮುಖ್ಯ ದ್ವಾರಕ್ಕೆ ಬೀಗ ಹಾಕಿ ರೋಗಿಗಳಿಗೆ ಸಮಸ್ಯೆ ಮಾಡಿರುವುದು ದುರಂತವೇ ಸರಿ ಎಂದು ನಿರುಪಾದಿ ಗೋಮರ್ಸಿ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಆಸ್ಪತ್ರೆಯ ಮುಖ್ಯ ದ್ವಾರ ತೆರೆಯುತ್ತಿದ್ದಂತೆ ಹೊರಗಡೆ ಕಾಯುತ್ತಾ ಕುಳಿತಿದ್ದ ಸಾರ್ವಜನಿಕರು ನಿಟ್ಟುಸಿರು ಬಿಟ್ಟರು.
ಈ ನಾಡಿನಲ್ಲಿ ಶರಣರು, ಸಂತರು, ಚಿಂತಕರು, ಕವಿಗಳು, ಕತೆಗಾರರು, ವಿಮರ್ಶಕರು, ಹಲವಾರು ಕನ್ನಡಪರ ಸಂಘಟಕರು ಕನ್ನಡವನ್ನು ಉಳಿಸಿ ಬೆಳೆಸಿ ಕನ್ನಡ ಸಾಹಿತ್ಯಕ್ಕೆ ಅತ್ಯುತ್ತಮ ಕೊಡುಗೆ ನೀಡಿದ್ದಾರೆ. ಇಂದು ನಾವೆಲ್ಲರೂ ಅವರು ಹಾಕಿಕೊಟ್ಟ ಹಾದಿಯಲ್ಲಿ ನಡೆದಾಗ ಮಾತ್ರ ಕನ್ನಡ ಉಳಿಯಲು ಸಾಧ್ಯ.
ಪರಭಾಷೆ ಮೇಲೆ ಪ್ರೇಮವಿದ್ದರೂ ನಮ್ಮ ಕನ್ನಡತನವನ್ನು ನಾವು ಎಂದಿಗೂ ಮರೆಯಬಾರದೆಂದು ತುರುವ್ಯಾಳ್ನ ಸರ್ವೇಶ್ವರ ಮಠದ ಪರಮಪೂಜ್ಯ ಗುಂಡಯ್ಯ ಸ್ವಾಮಿಗಳು ಹೇಳಿದರು.
ಜಿಲ್ಲಾ ಮತ್ತು ತಾಲೂಕು ಘಟಕದ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಮಂಗಳವಾರ Sunrise College of Pharmacy School of Nursing Paramedical ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ವೇದಮೂರ್ತಿ ಕರಿಬಸವಯ್ಯ ಶರಣಗಾದೀಶ್ವರ ಶಿವಪೂಜೆ ದೇವರ ಮಠ ಸ್ಮಾರಕ ದತ್ತಿ, ಸಿದ್ದಪ್ಪ ಬೀರಪ್ಪ ಸಂಬೋಜಿ ಗಲಗಲಿ ಸ್ಮಾರಕ ದತ್ತಿ, ಕೆ ವಿಜಯಕುಮಾರ್ ಸ್ಮಾರಕ ದತ್ತಿ, ರತ್ನಂ ಮೋಟಾರ್ಸ್ ಲಿಮಿಟೆಡ್ SINDHANUR ದತ್ತಿ ಹೆಸರಿನಲ್ಲಿ ಸರೋಜಮ್ಮ ಸಂಗಯ್ಯ ತಾತ ಸರಗಣಾಧೀಶ್ವರ ಮಠ, ಬೀರಪ್ಪ ಸಂಬೋಜಿ ನಿವೃತ್ತ ಶಿಕ್ಷಕರು ಕೆ ಚಂದ್ರಕಲಾ ಪಾಟೀಲ್, ಎಂ ರಾಮಕೃಷ್ಣ, ವೆಂಕಟೇಶ್ವರಲು ದಾನಿಗಳಾಗಿದ್ದು, ಈ ದತ್ತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕನ್ನಡ ಹೃದಯದ ಶ್ರೀಮಂತ ಭಾಷೆ. ಕನ್ನಡಕ್ಕೆ ಶತಶತಮಾನಗಳ ಇತಿಹಾಸವಿದೆ. ಕನ್ನಡದಲ್ಲಿ ಕನ್ನಡ ಭಾಷೆಯನ್ನು ನಾವು ಒಂದೊಂದು ಭಾಗದಲ್ಲಿ ಅನೇಕ ಥರದಲ್ಲಿ ಮಾತನಾಡುತ್ತೇವೆ. ಇದು ಕನ್ನಡಕ್ಕಿರುವ ವೈಶಿಷ್ಟ್ಯ ಎಂದರು. ಚುಟುಕು ಸಾಹಿತ್ಯದ ಬಗ್ಗೆ ಯೋಗ ಗುರು ಭಾಸ್ಕರ್ ಅವರು ಉಪನ್ಯಾಸ ನೀಡಿದರು. ನಂತರ ನಿವೃತ್ತ ಶಿಕ್ಷಕ ಬೀರಪ್ಪ ಸಂಬೋಜಿ ಚುಟುಕುಗಳ ಮೂಲಕ ಕನ್ನಡ ಕಂಪನ್ನು ಪಸರಿಸಿದರು. ನರ್ಸಿಂಗ್ ಕಾಲೇಜು ಪ್ರಾಂಶುಪಾಲರಾದ ಸಿರಿಲ್ ಕನ್ನಡ ಪ್ರೇಮದ ಪ್ರೇರಣೆಯ ನುಡಿಯನ್ನು ನುಡಿದರು. ಸನ್ರೈಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ಅಧ್ಯಕ್ಷ ಇರ್ಫಾನ್ ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಅಧ್ಯಕ್ಷತೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಪಂಪಯ್ಯಸ್ವಾಮಿ ಸಾಲಿಮಠ ಅಂತರ್ಗಂಗಿ ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಸೋಮನಗೌಡ ಬಾದರ್ಲಿ, ಬಸವರಾಜ್ ಎಸ್ ತೆಂಗಿನಕಾಯಿ, ವೈ ಅನಿಲ್ ಕುಮಾರ್, ಸೈಯದ್ ರಬ್ಬಾನಿ ಜಾಗೀರ್ದಾರ್ ವಕೀಲರು, K Beerappa Nandini milk, K R S ಪಕ್ಷದ ನಿರುಪಾದಿ ಗೋಮರ್ಸಿ, ಸಿರಾಜ್ ಜಿ, ಸಾವಿತ್ರಿ ಬಾಗಲವಾಡ, ಸನ್ರೈಸ್ ಕಾಲೇಜಿನ ಕಾರ್ಯದರ್ಶಿ ಇರ್ಷಾದ್ ಸೇರಿದಂತೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಸರ್ವ ಸದಸ್ಯರು, ಕಾಲೇಜಿನ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಇದು ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಒಂದು ಕನ್ನಡವಾಗಿ ಬಗಲ ಬದಲಾವಣೆ ಹೊಂದಿರತಕ್ಕಂಥ ಭಾಷೆ. ಈ ಭಾಷೆಗೆ ಹಲವಾರು ಜ್ಞಾನಪೀಠ ಪ್ರಶಸ್ತಿಗಳು, ಹಲವಾರು ರೀತಿಯ ಸಾಹಿತ್ಯ ಕೃತಿಗಳು, ವಚನ ಸಾಹಿತ್ಯ ಆಗಿರ್ಬೋದು, ಚುಟುಕು ಸಾಹಿತ್ಯ ಆಗಿರ್ಬೋದು, ಸಾಹಿತ್ಯ ಪ್ರಕಾರಗಳಲ್ಲಿ ಬರುವಂಥ ಎಲ್ಲ ರೀತಿಯ ಪ್ರಕಾರಗಳು ಇವತ್ತು ಈ ನಾಡಿಗೆ, ಈ ದೇಶಕ್ಕೆ ಮಾದರಿಯಾಗಿರುವಂಥ ಭಾಷೆ ಯಾವುದಂದ್ರೆ ಕನ್ನಡ ಭಾಷೆ.
ತಂದೆ ತಾಯಿಗಳು ಸಾವಿರಾರು ರೂಪಾಯಿಗಳನ್ನ ಖರ್ಚು ಮಾಡಿ ಮಾಡುತ್ತಾರೆ ಬ್ಯಾಟಿ. ಬ್ಯಾಟಿ ಅಂದ್ರೆ ಗೊತ್ತೈತಲ್ಲ ನಿಮಗೆ? ಏನು? ದೇವರ ಹೆಸರಲ್ಲೇ ಕುರಿಗಳನ್ನ ಕೋಳಿಗಳನ್ನ ಬಲೆ ಕೊಟ್ಟು ಸಾಕಷ್ಟು ಖರ್ಚು ಮಾಡಿ ಊಟ ಮಾಡ್ತಾರೆ. ಸಾವಿರಾರು ರೂಪಾಯಿಗಳನ್ನ ಖರ್ಚು ಮಾಡಿ ತಂದೆ ತಾಯಿಗಳು ಮಾಡುವರು ಬ್ಯಾಟಿ. ಆದರೆ ಮಗ ಶಾಲೆಗೆ ಹೋಗಲು ಕೇಳಿದರೆ ಕೊಡುವುದಿಲ್ಲ, ಐದು ರೂಪಾಯಿ ಕೊಟ್ಟೊಂದು ಪಾಟಿ. ಒಂದು ಪಾಟಿ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ತಾಲೂಕು ಅಧ್ಯಕ್ಷರು ಆಗಿರುವಂಥ ಶ್ರೀ ವೀರಪ್ಪ ಶಂಭು ಸರ್ ಅವರೇ ಹಾಗೂ ಇನ್ನುಳಿದ ಗೌರವಾನ್ವಿತ ಎಲ್ಲ ಅತಿಥಿ ವೃಂದವರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಭಾಳಷ್ಟು ಗಂಭೀರವಾಗಿ ಕೂತ್ಕೊಂಡಿದ್ದೆ ನಾನು. ಸುಮಾರು ಸಮಯ ನೋಡಿದೆ, ಭಾಳಷ್ಟು ದೊಡ್ಡ ಚಿಂತನೆ ನಡೆದಿದೆ, ದೊಡ್ಡ ವೇದಿಕೆ ಇದು ಅನ್ನೋ ಥರ ಭಾಳ ಗಂಭೀರವಾಗಿ ಕೂತ್ಕೊಂಡಿದ್ದೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಕರಡಿ ಸಂಗಣ್ಣ ಕಾಂಗ್ರೆಸ್ ಪಕ್ಷಕ್ಕೆ? ದೇವರು ವರ ಕೊಟ್ಟರೂ ಪೂಜಾರಿ ನೀಡಲಿಲ್ಲ ಜೋಳ ಖರೀದಿ ಕೇಂದ್ರದ ಸ್ಥಿತಿ. ಬಿಸಿಲಿನ ಬೇಗೆಗೆ ತಂಪೆರೆದ ಮಳೆ, ರೈತರ ಮೊಗದಲ್ಲಿ ಮಂದಹಾಸ. ಸರ್ಕಾರಿ ಆಸ್ಪತ್ರೆ ದ್ವಾರ ಬಾಗಿಲು ಬಂದ್ ಮಾಡಿದ ಸಿಬ್ಬಂದಿಗಳು, ಒಳವರೆಗೆ ಹೋಗಲು ಪರದಾಡಿದ ರೋಗಿಗಳು. ಕವಿಗಳು, ಶರಣರು, ಸಂತರಿಂದ ಕನ್ನಡ ಭಾಷೆಗೆ ಅತ್ಯುತ್ತಮ ಕೊಡುಗೆ: ಗುಂಡಯ್ಯ ಸ್ವಾಮಿಗಳು.
ನಿಮ್ಮ ಮನೆಯ ಪ್ರತಿಯೊಂದು ಅಂಶವನ್ನು ಸ್ಪರ್ಶಿಸುತ್ತಿದೆ ಹಾವೆಲ್ಸ್ನ ಅತ್ಯುತ್ತಮ ಶ್ರೇಣಿಯ ಎಲೆಕ್ಟ್ರಿಕಲ್ ಉತ್ಪನ್ನಗಳು ಮತ್ತು ಗೃಹೋಪಯೋಗಿ ವಸ್ತುಗಳ ಖರೀದಿಗಾಗಿ ಇಂದೇ ಭೇಟಿ ಕೊಡಿ. ಮೆಸರ್ಸ್ ಆನಂದ್ ಎಂಟರ್ಪ್ರೈಸಸ್, ಜೈನ್ ಕಲ್ಯಾಣ ಮಂಟಪದ ಹಿಂದೆ, ಆನಂದ್ ಪಬ್ಲಿಕ್ ಶಾಲೆ ಹತ್ತಿರ, ವೆಂಕಟೇಶ್ವರ ನಗರ, ಸಿಂಧನೂರು. ಹಾವೆಲ್ಸ್ನ ಅತ್ಯುತ್ತಮ ಶ್ರೇಣಿಯ ಎಲೆಕ್ಟ್ರಿಕಲ್ ಉತ್ಪನ್ನಗಳು ಮತ್ತು ಗೃಹೋಪಯೋಗಿ ವಸ್ತುಗಳು ಖರೀದಿಗಾಗಿ ಇಂದೇ ಭೇಟಿ ಕೊಡಿ. ಮೆಸರ್ಸ್ ಆನಂದ್ ಎಂಟರ್ಪ್ರೈಸಸ್, ಜೈನ್ ಕಲ್ಯಾಣ ಮಂಟಪದ ಹಿಂದೆ, ಆನಂದ್ ಪಬ್ಲಿಕ್ ಶಾಲೆ ಹತ್ತಿರ, ವೆಂಕಟೇಶ್ವರ ನಗರ, ಸಿಂಧನೂರು. ಹಾವೆಲ್ಸ್ ಗ್ಯಾಲಕ್ಸಿ ಶೋರೂಮ್ ಸಿಂಧನೂರಿನಲ್ಲಿ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.